Hi, welcome back to my channel Kapardini special. ಇವತ್ತಿನ ಬ್ಲಾಗಲ್ಲಿ ನಾನು ಊರಿಗೆ ಬಂದಿದ್ವಿ. ಸಮ್ಮರ್ ಹಾಲಿಡೇಸ್ ಅಲ್ವಾ, ಊರಿಗೆ ಬಂದಿದ್ವಿ. ಊರಲ್ಲಿ ಜಾತ್ರೆ ಇತ್ತು ಗಂಗಮ್ಮಂದು. ಹಾಗಾಗಿ ಜಾತ್ರೆಗೋಸ್ಕರನೇ ಅರ್ಧ ಬರೋದು. ವರ್ಷಕ್ಕೊಂದ್ಸಲ ಈ ಜಾತ್ರೆ ನಡೀತೈತೆ, ತುಂಬಾ ಚೆನ್ನಾಗಿ ನಡೀತೈತೆ. ಹಾಗಾಗಿ ಜಾತ್ರೆಗೆ ನಾವು ಏನೇನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡ್ವಿ ಅಂತ ಹೇಳಿ ಕಂಪ್ಲೀಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಸ್ವಲ್ಪ ಲೆಂತಿ ಆಗುತ್ತೆ ವಿಡಿಯೋ, ಆದರೆ ದಯವಿಟ್ಟು ವಿಡಿಯೋ ಕಂಪ್ಲೀಟಾಗಿ ನೋಡಿ. ಹಾಗೆ ವಿಡಿಯೋದಲ್ಲಿ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಕಾಮೆಂಟ್ ಮಾಡಿ. ಹಾಗೆ ಏನಾದರೂ ನಾನು ಮಿಸ್ಟೇಕ್ಸ್ ಮಾಡಿದರೆ ಅದನ್ನು ಕೂಡ ಕಮೆಂಟ್ ಮೂಲಕ ಕಾಮೆಂಟಲ್ಲಿ ತಿಳಿಸಿ. ಬನ್ನಿ, ಮೊದಲಿಗೆ ನಾವಿಲ್ಲಿ ತಂಬಿಟ್ಟನ್ನು ಮಾಡ್ಕೊಳ್ಳೋಣ. ಅಂದರೆ ದೀಪ ಮಾಡಬೇಕಲ್ಲ ಊರ ಜಾತ್ರೆಯಲ್ಲಿ, ಹಾಗಾಗಿ ತಂಬಿಟ್ಟಿಗೆ ಮೊದಲನೇದಾಗಿ 1 ಕೆಜಿ ಬೆಲ್ಲವನ್ನು ತೊಗೊಂಡಿದ್ದೀವಿ. ಹಾಗೆ ಹುರ್ಗಡ್ಲೆ 1 ಕೆಜಿ, 1 ಕೆಜಿ ಕಡಲೆ ಬೀಜ ಫ್ರೈ ಮಾಡಿಬಿಟ್ಟು, ಅಂದರೆ ಡ್ರೈ ರೋಸ್ಟ್ ಮಾಡ್ಕೊಂಬಿಟ್ಟು ಅದನ್ನು ಪೌಡರ್ ಮಾಡ್ಕೊಂಡಿದ್ದೀವಿ. ಹಾಗೆ 100 ಗ್ರಾಮ್ ಅಕ್ಕಿ ಕೂಡ ಹುರಿದ್ಬಿಟ್ಟು ಪೌಡ್ರ್ ಮಾಡ್ಕೊಂಡಿದ್ದೀವಿ. ಇವಾಗ ಬೆಲ್ಲ ಪಾಕ ತೊಗೊಳ್ಳೋಣ. ಬೆಲ್ಲ ಪಾಕ ಮಾಡ್ಕೊಳ್ಳೋದಕ್ಕೆ 1 ಕೆಜಿ ಬೆಲ್ಲಕ್ಕೆ ನಾವಿಲ್ಲಿ ಅರ್ಧ ಲೀಟ್ರ್ ನೀರನ್ನು ಸೇರಿಸ್ಕೊಂಡಿದ್ದೀವಿ. ಅಂದರೆ ಇದು ಗಟ್ಟಿ ಪಾಕ ಅಲ್ಲ, ತೆಳ್ಳಗಿರಬೇಕು ಪಾಕ. ಜಸ್ಟ್ ಒಂದು ಸ್ವಲ್ಪ ಕರಗಿಸ್ಬಿಟ್ಟು ಈ ಥರ ಬಂದರೆ ಸಾಕಾಗುತ್ತೆ ನೋಡಿ. ನೀರಲ್ಲಿ ಸೇರ್ಕೊಬಿಡಬೇಕು ಪಾಕ. ಇವಾಗ ರೆಡಿಯಾಗಿದೆ ಪಾಕ. ಇಷ್ಟ ಆದರೆ ಸಾಕಾಗುತ್ತೆ. ಈಸಿಯಾಗಿ ಮಾಡ್ಕೊಳ್ಳುವಂಥ ತಂಬಿಟ್ಟು ಇದು ದೀಪಕ್ಕೆ. ಕೆಲವರೆಲ್ಲ ಬರೀ ಅಕ್ಕಿ ಹಿಟ್ಟಲ್ಲೇ ಮಾಡ್ತಾರೆ. ಈ ಥರ ಒಮ್ಮೆ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಕೂಡ. ನೋಡಿದ್ರಲ್ಲ, ಈ ಥರ ಸ್ವಲ್ಪ ಸ್ವಲ್ಪನೇ ಪಾಕವನ್ನು ಸೇರಿಸ್ಕೊಂಡು ನಾವು ದೀಪವನ್ನು ರೆಡಿ ಮಾಡ್ಕೊಳ್ಳೋಣ. ಸೇಮ್ ತಂಬಿಟ್ಟು ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ಆದರೆ ಎಳೆ ಪಾಕ ಆಗಿರೋದ್ರಿಂದ ಜಾಸ್ತಿ ದಿನ ಇರಲ್ಲ. ಒಂದು 1 ವೀಕ್, ಒಂದು ವಾರ 10 ದಿವಸ ಕಂಪಲ್ಸಲ ಇರುತ್ತೆ. ಆದರೆ ಒಂದು ವಾರ ಇರೋಕ್ಕೆ ಬಿಡೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಾವು ಈ ಥರ ನಾದ್ಕೊಂಬಿಟ್ಟು ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಂಬಿಟ್ಟು ಈ ಥರ ಶೇಪ್ ನಮಗೆ ದೀಪದ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀವಿ. ಮಾಡ್ಕೊಂಬಿಟ್ಟು ಮತ್ತೆ ಸ್ವಲ್ಪ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ಪಾಕವನ್ನು ಸೇರಿಸ್ಕೊಂಬಿಟ್ಟು ಅದೇ ಥರ ಎಲ್ಲ ನಮಗೆ ಎಷ್ಟು ದೀಪಗಳು ಬೇಕಾಗುತ್ತೋ ಅಷ್ಟು ದೀಪಗಳನ್ನು ಮಾಡ್ಕೊಳ್ಳೋಣ. ನಾವಿಲ್ಲಿ 1 ಕೆಜಿ ಹುರ್ಗಡ್ಲೆ, 1 ಕೆಜಿ ಕಡಲೆ ಬೀಜ, ಹಾಗೆ 4 ಏಲಕ್ಕಿ ಕಾಯಿ, ಹಾಗೆ ಬೆಲ್ಲವನ್ನು ಸೇರಿಸ್ಕೊಂಡಿದ್ದೀವಿ. ಹಾಗೆ 100 ಗ್ರಾಮು ಅಕ್ಕಿಯನ್ನು ಕೂಡ ಹುರಿದುಬಿಟ್ಟು ಪೌಡ್ರ್ ಮಾಡಿ ಸೇರಿಸ್ಕೊಂಡಿದ್ದೀವಿ. ಇಷ್ಟ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಅಕ್ಕಿ ತಂಬಿಟ್ಟಾಗಿರೋದ್ರಿಂದ ನಾವು ಒಂದು ಸ್ವಲ್ಪನೇ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀವಿ. ಸೇರಿಸ್ಕೊಂಡ್ಬಿಟ್ಟು ನಾವು ದೀಪಗಳೆಲ್ಲ ರೆಡಿಯಾಗಿದೆ ನೋಡಿ. ಇದಕ್ಕೆ ಅರಿಶಿನ ಕುಂಕುಮದಲ್ಲಿ ಅಲಂಕಾರ ಮಾಡ್ಕೊಳ್ಳೋಣ. ನೋಡಿ, ದೀಪ ರೆಡಿಯಾಗಿದೆ. ಹಾಗೆ ನಾವಿಲ್ಲಿ ಹೂವನ್ನು ರೆಡಿ ಮಾಡ್ಕೊಳ್ಳೋಣ. ಅಂದರೆ ನಾವು ದಬ್ಬೆಗಳು ಮಾಡ್ಕೊಂಡಿದ್ವಿ ಈ ಥರ. ನೋಡಿದ್ರಲ್ಲ, ಈ ಥರ ದಬ್ಬೆ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಸುಗಂಧರಾಜು ಅಥವಾ ನಿಮಗೆ ಸುಗಂಧರಾಜು ಬದಲಾಗಿ ನಿಮಗೆ ಮಲ್ಲಿಗೆ ಹೂವು ಸಿಕ್ಕಿದ್ರೆ ಮಲ್ಲಿಗೆ ಹೂವಿನಲ್ಲೂ ಕೂಡ ಈ ಥರ ಡೆಕೋರೇಷನ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬಂದಿತ್ತು. ನಾವು ಇದು ಎರಡನೇ ಸಲನೋ ಅಥವಾ ಮೂರನೇ ಸಲನೋ ಈ ಥರ ಮಾಡಿದ್ದು. ತುಂಬಾ ಈಸಿಯಾಗಿ ಮಾಡ್ಕೋಬೋದು ಮನೆಯಲ್ಲೇ. ನಾವು ಆಚೆಗಡೆ ಕೂಡ ಸಿಗುತ್ತೆ, ಆದರೆ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಕಂಪ್ಲೀಟಾಗಿ ನಾವು ವೀಡಿಯೋನ ಶಾರ್ಟ್ ವೀಡಿಯೋಲಿ ಅಪ್ಲೋಡ್ ಮಾಡಿದ್ದೆ ಯಾವ ಥರ ಮಾಡೋದು ಅಂತ. ಈ ಥರ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಹಾಗೆ ನಾವು ಇದಕ್ಕೆ ಒಂದು ಬೇಷನ್ಗೆ ಅಥವಾ ದೀಪ ಎತ್ಕೊಂಡು ಹೋಗ್ತೀವಲ್ಲ ಆ ಥರದೊಂದು ಬೌಲ್ಗೆ ನಾವು 1.5 ಕೆ ಜಿಯಷ್ಟು ಅಕ್ಕಿಯನ್ನು ಸೇರಿಸ್ಕೊಂಡಿದ್ದೀವಿ. ಸೇರಿಸ್ಕೊಂಬಿಟ್ಟು ಅದರೊಳಗೆ ವೀಳ್ಯದೆಲೆ ಹಾಗೆ ಅಡಿಕೆಯನ್ನು ನಮಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಬಿಟ್ಟು ಈ ಥರ ನೀಟಾಗಿ ಫಿಟ್ ಮಾಡ್ಕೋಬೇಕಾಗುತ್ತೆ, ಫಿಕ್ಸ್ ಮಾಡ್ಕೋಬೇಕಾಗುತ್ತೆ ನಾವು.
ಈ ಹೂವಿನ ದಬ್ಬೆಗಳನ್ನು. ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. ನಾವು ಕೆಳಗಡೆ ಡೆಕೋರೇಷನ್ಗೋಸ್ಕರ ಸ್ವಲ್ಪ ಕನಕಾಂಬ್ರ ಹೂವನ್ನು ಡೆಕೋರೇಷನ್ ಮಾಡ್ಕೊಂಡಿದ್ದೀವಿ. ಹಾಗೆ ಮೇಲೆಗಡೆ ಕೂಡ ಸೇಮ್ ಕನಕಾಂಬ್ರ ಹೂವನ್ನು ಸುತ್ಕೊಂಡಿದ್ದೀವಿ. ಈ ಥರ ಮೇಲೆಗಡೆ ರೆಡ್ ಕಲರಲ್ಲಿ ಫುಲ್ ವೈಟ್ ಕಲರ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಾಂಬಿನೇಷನ್ ಅಂತೂ ತುಂಬಾ ಸಖತ್ತಾಗಿ ಬಂದಿತ್ತು. ದೀಪ ಅಂತೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ಕೂಡ ನೋಡ್ತಾ ಇರ್ಬೋದು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಆದರೆ ನಮಗೆ ಹಿಂದಿನ ದಿವಸ ಪೂರ್ತಿ ನಾವು ಇದನ್ನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ವಿ. ನೋಡಿದ್ರಲ್ಲ, ರೆಡಿ ಆಗಿದೆ ದೀಪ. ಸ್ವಲ್ಪ ಟೈಮ್ ತೊಗೊಂಡು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮದು ದೀಪ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಅಂತೂ ತುಂಬಾ ಸಖತ್ತಾಗಿ ಕಾಣಿಸ್ತಾಯಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಿ, ಈ ಥರ ಫಿಕ್ಸ್ ಮಾಡ್ಕೊತಾ ಇದ್ವಿ ನಾವು ಕನಕಾಂಬ್ರ. ಮತ್ತು ನೀವು ಇನ್ನೂ ಈಸಿಯಾಗಿ ಮಾಡ್ಕೋಬೇಕಂದ್ರೆ ಒಳಗಡೆ ಇದೇ ಥರ ಶೇಪಲ್ಲಿ, ರೌಂಡ್ ಶೇಪಲ್ಲಿ ನಾವು ಇನ್ನೂ ಒಂದು ಡಬ್ಬೆನ ಫಿಕ್ಸ್ ಮಾಡ್ಕೋಬೋದು. ಆವಾಗ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಫಿಟ್ಟಿಂಗ್ ಎಲ್ಲ. ನೋಡಿದ್ರಲ್ಲ ಫಿಕ್ಸಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ರೆಡಿಯಾಗಿದೆ. ಇವಾಗ ನಿಂಬೆಹಣ್ಣಿನ ದೀಪ ಕೂಡ ನಾವು ರೆಡಿ ಮಾಡ್ಕೊತಾ ಇದ್ದೀವಿ. ನಿಂಬೆಹಣ್ಣಿನ ದೀಪ ಕೂಡ ರೆಡಿ ಆಯಿತು. ಹಾಗೆ ತಂಬಿಟ್ಟಿನ ದೀಪ ಈ ಅಕ್ಕಿ ಮೇಲೆಗಡೆ ಇಡೋಣ ನಾವು. ಇಟ್ಬಿಟ್ಟು ನೋಡಿ, ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಅಲಂಕಾರ ಮಾಡಿಕೊಂಡು ನೀಟಾಗಿ ಪೂಜೆ ಮಾಡೋಣ ಅಂತ ಹೇಳಿ. ಆದರೆ ಈ ಥರ ಹಬ್ಬ ಎಲ್ಲ ಮಾಡಿದ್ರೆ ಮನೆಗೆ ಜಾತ್ರೆಯಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಮ್ಮೂರಲ್ಲಿ ಪ್ರತಿ ವರ್ಷ ಇದೇ ಥರ ಜಾತ್ರೆಯನ್ನು ಮಾಡ್ತಾರೆ, ಗಂಗಮ್ಮನ ಜಾತ್ರೆ. ಹಾಗೆ ಮೂರು ದೇವಸ್ಥಾನಗಳಿದ್ದಾವೆ, ಸಪ್ಲಮ್ಮ ಮತ್ತು ಗಂಗಮ್ಮ ಮತ್ತು ಮಹೇಶ್ವರಮ್ಮ ದೇವಸ್ಥಾನ, ಮೂರು ದೇವಸ್ಥಾನಗಳಿದ್ದಾವೆ. ಮೂರು ದೇವಸ್ಥಾನಕ್ಕೆ ಇದೇ ಥರ ಆರತಿಯನ್ನು ಮಾಡ್ತಾರೆ, ದೀಪ ಆರತಿ. ನೋಡಿದ್ರಲ್ಲ ಎಷ್ಟು ಸಖತ್ತಾಗಿ ಬಂದಿತ್ತು. ಇವಾಗ ನಮ್ಮದು ದೀಪ ಎಲ್ಲ ರೆಡಿಯಾಗಿದೆ. ಬೆಳಗ್ಗೆ ನಮ್ಮ ಕಡೆ ಎಲ್ಲ, ಕೆಲವೊಂದು ಕಡೆ ಎಲ್ಲ ರಾತ್ರಿಯಲ್ಲಿ ಅಥವಾ ಬೆಳಗಿನ ಜಾವ ಆರತಿ ಮಾಡ್ತಾರೆ, ದೀಪವನ್ನು ಎತ್ಕೊಂಡು ಹೋಗ್ತಾರೆ. ಆದರೆ ನಮ್ಮ ಕಡೆ ಎಲ್ಲ ಒಂದು 10 ಗಂಟೆ ಮೇಲೆ ದೀಪ ಓರ್ತಾರೆ. ನೋಡಿ, ರೆಡಿಯಾಗಿದೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ದೀಪ ಆರತಿ ಎಲ್ಲ ರೆಡಿಯಾಗಿದೆ. ಇನ್ನು ನಾವು ರೆಡಿಯಾಗ್ಬಿಟ್ಟು ಬರೋಣ, ಅಷ್ಟೊತ್ತಿಗೆ ದೀಪ ಹೊರೋ ಟೈಮ್ ಆಗುತ್ತೆ ಅಂತ ಹೇಳಿ ನಾವು ರೆಡಿಯಾಗಕ್ಕೆ ಹೋದ್ವಿ. ರೆಡಿ ಆಗಿಬಿಟ್ಟು ಬರೋಷ್ಟರಲ್ಲಿ ಇನ್ನೇನು ಬಂದುಬಿಡ್ತು, ದೀಪಗಳು ಎತ್ಕೊಂಡು ಬರಬೇಕು ಅಂತ. ಅಷ್ಟರಲ್ಲಿ ನಾವು ದೀಪ ಹಚ್ಕೊಂಡ್ಬಿಟ್ಟು ಒಂದು ಸಲ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ದೀಪ ಹೊರೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಅತ್ತಿಗೆ ಜ್ಯೋತಿ ಮತ್ತು ನನ್ನ ತಂಗಿ ಕವಿತಾ ಅವರು ರೆಡಿ ಮಾಡ್ತಾಯಿದ್ದಾರೆ. ಎಲ್ಲ ರೆಡಿ ಮಾಡಿಕೊಂಡು ನಮ್ಮ ಮನೆಗಂತೂ ಸಖತ್ತಾಗಿ ತುಂಬಾ ಬ್ಯೂಟಿಫುಲ್ಲಾಗಿ ಎಲ್ಲರೂ ರೆಡಿ ಆಗಿದ್ದಾರೆ.
So beautiful. So L L L L. Just looking like a lamb.
ಇಲ್ಲಿಂದ ದೇವಸ್ಥಾನ ಹತ್ರ ಹೊರಟಿದ್ದೀವಿ ನಾವೆಲ್ಲ. ಜಾತ್ರೆ ಸ್ಟಾರ್ಟ್ ಆಗಿದೆ. ಊರೆಲ್ಲ ಸುತ್ತಕೊಂಡು ದೇವಸ್ಥಾನ ಹತ್ರಗೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನೋಡಿ, ಊರ ಜಾತ್ರೆಯಲ್ಲಿ ದೀಪ ಅಂತೂ ಎಲ್ಲರದ್ದು ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಸಖತ್ತಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಘಲ್ಲು ಘಲ್ಲೆನುತಾ ಗೆಜ್ಜೆ.
ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಜಾನಪದ ಪದ ಕೇಳನ್ನ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.
ಘಲ್ಲು ಘಲ್ಲೆನುತಾವು ದೋಸ್ತಿ ಘಲ್ಲು ಘಲ್ಲೆನುತಾವ್, ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ ಘಲ್ಲು ಘಲ್ಲೆನುತಾವ್.
ಏನ್ ಚಂದಾನೆ ಹುಡುಗಿ ಘಲ್ಲು.
ಇವಾಗ ಎಲ್ಲರೂ ಒಳಗಡೆಗೆ ಆರತಿಯನ್ನು ತೊಗೊಂಡು ಹೋಗ್ತಾ ಇದ್ದಾರೆ. ಹಾಗೆ ದೇವಸ್ಥಾನದಲ್ಲಿ ಅಮ್ಮನಿಗಂತೂ ಅಲಂಕಾರ ತುಂಬಾ ಚೆನ್ನಾಗಿತ್ತು, ತುಂಬಾ ಸಖತ್ತಾಗಿ ಅಲಂಕಾರ ಮಾಡಿದರು. ಈ ದೇವಸ್ಥಾನದಲ್ಲಿ ಅಲಂಕಾರ ಮಾಡಿರೋದು ಬೇರೆ ಯಾರೂ ಅಲ್ಲ, ನಮ್ಮ ತಂದೆಯೇ. ನಮ್ಮ ತಂದೆ ನಾರಾಯಣ ಸ್ವಾಮಿಯವರೇ ಈ ಅಲಂಕಾರ ಎಲ್ಲ ಮಾಡಿರೋದು. ನೋಡಿ, ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಮೇಕೆ ಕೂಡ ರೆಡಿಯಾಗಿತ್ತು, ಮೇಕೆ ಮಟನ್ ಎಲ್ಲ ರೆಡಿಯಾಗಿತ್ತು. ಟೋಟಲಾಗಿ 18 ಕೆಜಿ ಮೇಕೆ ಮಟನ್ ಬಂದಿತ್ತು. ಇದನ್ನು ನಾನು ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ಮಟನ್ ಸಾರಿಗೆ ಯಾವ ಥರ ಮಾಡ್ತಾಯಿದ್ದೀವಿ 18 ಕೆಜಿ ಮಟನ್ನು ಅಂತ. ನಾವು ಮಾಮೂಲಿಯಾಗಿ ಪಾತ್ರೆಯಲ್ಲಿ ಒಲೆ ಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಒಲೆಯಲ್ಲಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಮಟನ್ ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. 18 ಕೆಜಿ ಮಟನ್ನು ಪೂರ್ತಿ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡ್ಬಿಟ್ಟು ನಾನೇನು ಎಣ್ಣೆ ಉಪಯೋಗಿಸಿಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣವನ್ನು ಸೇರಿಸ್ಕೊತಾ ಇದ್ದೀವಿ. ಒಂದು 2 ಚಮಚ ಅಷ್ಟು ಅರಿಶಿನ, ಸ್ವಲ್ಪ ರುಚಿಗೆ ಅಂದರೆ ಮಟನ್ಗಾಗುವಷ್ಟು, ಮಸಾಲೆಗೇನು ಹಾಕಿಲ್ಲ, ಮಟನಿಗೆ ಮಾತ್ರ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಒಂದು ಅರ್ಧ ಗಂಟೆ ಬಾಯ್ಲ್ ಮಾಡ್ಕೊಂಡಿದ್ದೀವಿ. ಅರ್ಧ ಗಂಟೆ ನಂತರ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ಅರ್ಧ ಕೆ ಜಿಯನ್ನು ಸೇರಿಸ್ಕೊಂಡಿದ್ದೀನಿ. 18 ಕೆಜಿ ಮಟನ್ಗೆ ಅರ್ಧ ಕೆಜಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಯಾವುದೇ ಕಾರಣಕ್ಕೂ ಸೌಟನ್ನು ಉಪಯೋಗಿಸ್ತಾ ಇಲ್ಲ, ನಾನು ಮಾಮೂಲಿ ಮುದ್ದೆ ಕೋಲೆಯನ್ನು ಉಪಯೋಗಿಸ್ತಾ ಇದ್ದೀನಿ. ಮುದ್ದೆ ಕೋಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ವಾಸನೆ ಎಲ್ಲ ಹೋಗಿದ ನಂತರ ನಾವಿಲ್ಲಿ 5 ಕೆಜಿ ಈರುಳ್ಳಿಯನ್ನು ರುಬ್ಕೊಂಡಿದ್ವಿ. ಇದರಲ್ಲಿ ಒಂದು 4 ಕೆಜಿ ಅಷ್ಟನ್ನು ಸೇರಿಸ್ಕೊಂಡಿದ್ದೀನಿ ನಾನಿಲ್ಲಿ. 1 ಕೆ ಜಿಯನ್ನು ಬಿರಿಯಾನಿಗೆ ಉಪಯೋಗಿಸ್ತಾ ಇದ್ದೀನಿ. ಆದರೆ ಬಿರಿಯಾನಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನಾನು ಕಂಪ್ಲೀಟಾಗಿ ಮಟನ್ ವೀಡಿಯೋನೇ ಮಾಡ್ತಾಯಿದ್ದೆ. ಹಾಗಾಗಿ ಬಿರಿಯಾನಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇವಾಗ ಈರುಳ್ಳಿ ಪೇಸ್ಟು ಕೂಡ ಚೆನ್ನಾಗಿ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ.
ಇದೇ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಚೆನ್ನಾಗಿ ನೀರು ಬಿಟ್ಕೊತಾ ಇದೆ. ಇದೊಂದು 10 ನಿಮಿಷ ಚೆನ್ನಾಗಿ ಫ್ರೈ ಆದ ನಂತರ ನಾವು ಹಸಿ ತೆಂಗಿನಕಾಯಿ 5 ತೆಂಗಿನಕಾಯಿಯನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ವಿ ನುಣ್ಣಗೆ. ಆ ಪೇಸ್ಟನ್ನು ಕೂಡ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು 20 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈ ಥರ ಸಪ್ರೇಟಾಗಿ ಸಪ್ರೇಟಾಗಿ ಬೇಯಿಸ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ ಮಟನ್ ಸಾಂಬಾರು. ಹಾಗೆ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಮಟನು ಕೂಡ ಬೆಂದೋಗುತ್ತೆ ಅಂತ ಹೇಳಿ ನಾನು ಈ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ನೋಡ್ಬೋದು, ಚೆನ್ನಾಗಿ ಮಿಕ್ಸ್ ಆಗಿದೆ. ಪ್ರತಿ ವರ್ಷ ನಮ್ಮನೆಗೆ ಮಟನ್ ಸಾಂಬಾರು ನಾನೇ ಮಾಡೋದು. ತುಂಬಾ ಚೆನ್ನಾಗಿ ಬಂದಿತ್ತು ಈ ಸಲ ಕೂಡ. ಇವಾಗ ಚೆನ್ನಾಗಿ ಕುದೀತಾ ಇದೆ ನೋಡಿ, ಚೆನ್ನಾಗಿ ಬೆಂದಿದೆ. ಆಲ್ಮೋಸ್ಟು ಒಂದು 30% ಬೆಂದಿದೆ. ಇದಾದ ನಂತರ ನಾವು ಮತ್ತೆ ಟೊಮೊಟೊ 5 ಕೆಜಿ ಟೊಮೊಟೊನ ರುಬ್ಕೊಂಡಿದ್ವಿ. 5 ಕೆಜಿ ಟೊಮೊಟೊನ ನಾನು 1 ಕೆಜಿ ಪ್ಯೂರಿಯನ್ನು ಸಪ್ರೇಟಾಗಿ ಸೈಡ್ಗೆ ತೆಗೆದಿದ್ದೆ ಬಿರಿಯಾನಿಗೆ ಅಂತ, ಅಂದರೆ ಚಿಕನ್ ಗ್ರೇವಿಗೆ ಅಂತ. ಇವಾಗ ಉಳಿದಿರೋ 4 ಕೆಜಿ ಟೊಮೊಟೊ ಪ್ಯೂರಿಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಮತ್ತೆ ನೀಟಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ. ಮಿಕ್ಸ್ ಆಗಿಬಿಟ್ಟು ನೋಡಿ. ಇವಾಗ ಮತ್ತೆ ಟೊಮೊಟೊ ಪ್ಯೂರಿ ಜೊತೆ ಒಂದು 20 ನಿಮಿಷ ಬೇಯಿಸ್ಕೊಳ್ಳೋಣ. ನಾವು ಒಲೆ ಮೇಲೆ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಮಟನ್ ಸಾರು. ಹಾಗಾಗಿ ಆದಷ್ಟು ಒಲೆ ಮೇಲೇ ಟ್ರೈ ಮಾಡಿ ಜಾಸ್ತಿ ಜಾಸ್ತಿ ಮಾಡೋವಾಗ. ಹಾಗೆ ನಾವಿಲ್ಲಿ ದೊಡ್ಡದು ಒಂದು ಕಟ್ಟಷ್ಟು ಪುದೀನ ಮತ್ತು ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಹಂಗೆ ಅದೇ ಪಾತ್ರೆಯಲ್ಲಿ ಒಂದು ಪಾತ್ರೆಯನ್ನು ನೀರನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಮಟನ್ ಸಾಂಬಾರಿಗೆ ಒಂದು ಸ್ಪೆಷಲ್ ಪೇಸ್ಟನ್ನು ಉಪಯೋಗಿಸಿದ್ವಿ. ಆ ಥರ ಪೇಸ್ಟ್ ಮಾಡ್ಕೊಂಡು ನೀವು ಕೂಡ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ತಳ ತಳ ಅಂಟ್ಕೋಬಾರ್ದು. ಸೀದೋಗ್ಬಿಟ್ರೆ ಸಾಂಬಾರು ಟೇಸ್ಟೇ ಹೋಗ್ಬಿಡುತ್ತೆ. ಹಾಗಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕಾಗತ್ತೆ. ಜಾಸ್ತಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡುವಾಗ ಆದಷ್ಟು ಮಿಕ್ಸ್ ಮಾಡ್ತಾನೇ ಇರಬೇಕಾಗುತ್ತೆ. ಹಾಗೆ ನಾವಿಲ್ಲಿ 18 ಕೆಜಿ ಮಟನ್ಗೆ ನಾವಿಲ್ಲಿ 1 ಕೆಜಿಯಷ್ಟು ಧನಿಯಾ ಪೌಡರನ್ನು ಉಪಯೋಗಿಸ್ತಾ ಇದ್ದೀವಿ. ನೋಡಿ, 1 ಕೆಜಿ ಧನಿಯಾ ಪೌಡರು. ಹಾಗೆ ಖಾರಕ್ಕೆ ಅಚ್ಕಾರದ ಪುಡಿ. ಖಾರಕ್ಕೆ ಅಚ್ಕಾರದ ಪುಡಿಯಲ್ಲಿ ನಾವಿಲ್ಲಿ ಅರ್ಧ ಕೆಜಿ ಅಚ್ಕಾರದ ಪುಡಿಯನ್ನು ಸೇರಿಸ್ಕೊಳ್ಳೋಣ. ನಾನು ಮುಂಚಿತವಾಗಿ ಸೇರಿಸ್ಕೊಂಡ್ಬಿಟ್ಟಿದ್ದೆ ಖಾರ ಪುಡಿ, ಹಾಗಾಗಿ ಹೇಳಕ್ಕೆ ನಾನು ಸ್ವಲ್ಪನೇ ತೋರಿಸಿದ್ದೀನಿ. ಮತ್ತು ಅರ್ಧ ಕೆಜಿ ಅಚ್ಕಾರದ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಕಾಲು ಕೆಜಿ ಹಸಿಮೆಣ್ಸಿನ್ಕಾಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟು ಕೂಡ ಸ್ಟಾರ್ಟಿಂಗೇ ಸೇರಿಸ್ಕೊಂಡಿದ್ದೀನಿ, ಬಟ್ ಆ ವಿಡಿಯೋ ಸ್ಕಿಪ್ ಆಗೋಯಿತು. ಹಾಗೆ ರುಚಿಗೆ ಸ್ವಲ್ಪ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಆವಾಗೇ ಒಂದು ಸ್ವಲ್ಪ ಸೇರಿಸ್ಕೊಂಡಿದ್ದೀವಿ. ಹಾಗಾಗಿ ಇವಾಗ ಒಂದು ಎರಡು ಇಡೀ ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಒಂದು ಬಿಂದಿಗೆ ಅಷ್ಟು ನೀರನ್ನು ಸೇರಿಸ್ಕೊಳ್ಳೋಣ ಮಟನ್ಗೆ. ನೀವು ತುಂಬ ನೀರಾಗಬೇಕಂದ್ರೆ ಇನ್ನೂ ಸ್ವಲ್ಪ ನೀರನ್ನು ಸೇರಿಸ್ಕೋಬೋದು. ಹಾಗೆ ಮೇಲೆಗಡೆ ಚೆನ್ನಾಗಿ ಮಿಕ್ಸ್ ಆದ ನಂತರ ಚಿರುಬಿಯನ್ನು ಸೇರಿಸ್ಕೊಳ್ಳೋಣ. ಅಂದರೆ ಕೊಬ್ಬಿನಾಂಶ, ಕೊಬ್ಬು ಇರುತ್ತಲ್ಲ, ಕೊಬ್ಬೆಲ್ಲ ಮೇಲೆಗಡೆ ಸೇರಿಸ್ಕೊಳ್ಳೋಣ. ಏಕೆಂದರೆ ಸ್ಟಾರ್ಟಿಂಗಲ್ಲೇ ಸೇರಿಸ್ಕೊಂಡ್ಬಿಟ್ರೆ ಮಟನ್ ಸಾರು ತಿನ್ನೋಕ್ಕಾಗಲ್ಲ, ತುಂಬಾ ಒಂಥರ ಎಣ್ಣೆ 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 ಜಿಡ್ಡು ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಒಂದು ಕಟ್ಟಲ್ಲಿ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀವಿ. ಇದ್ರ ಜೊತೆ ಸ್ವಲ್ಪ ಟೊಮೊಟೊನೂ ಇತ್ತು ಅನಿಸುತ್ತೆ, ಜಾತ್ರೆ ಇಲ್ವಾ, ನಾನು ನೋಡ್ಕೊಂಡಿಲ್ಲ. ಇದ್ರ ಜೊತೆ ಸ್ವಲ್ಪ ಟೊಮೊಟೊನೂ ಇತ್ತು, ಕಟ್ ಮಾಡಿರೋದು, ಬಿರಿಯಾನಿಗೆ ಅಂತ ಕಟ್ ಮಾಡಿದ್ರು, ಅದರಲ್ಲೇ ಸೇರಿಸ್ಕೊಂಡ್ಬಿಟ್ಟಿದ್ದೀನಿ. ಹಾಗೆ ನಾನು ಇದಕ್ಕೆ ಪೇಸ್ಟ್ ಮಾಡ್ಕೊಂಡಿರುವಂಥ ಗರಂ ಮಸಾಲ ಪೇಸ್ಟು, ಈ ಪೇಸ್ಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದಕ್ಕೆ ನಾವು ಗರಂ ಮಸಾಲ ಪೇಸ್ಟು, ಗಸಗಸೆ, ಚಕ್ಕೆ, ಲವಂಗ, ಹಂಗೆ ಹುರ್ಗಡ್ಲೆ ನಾವು ಪೇಸ್ಟ್ ಮಾಡ್ಕೊಂಡಿದ್ವಿ. ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡಿ 1 ಅವರ್ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಚೆನ್ನಾಗಿ ಕುದೀತಾ ಇದೆ. ಇವಾಗ ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ಹೇಳಿ ನಮ್ಮ ಮೈದನಿಗೆ ಕೊಟ್ಟಿದ್ದೀವಿ ಇಲ್ಲಿ. ನೋಡಿ, ತುಂಬಾ ಚೆನ್ನಾಗಿ ಬಂದಿತ್ತು, ಸಾಫ್ಟಾಗಿ ಬೆಂದೋಗಿತ್ತು ಕೂಡ. ತುಂಬಾ ಸಖತ್ತಾಗಿ ಬಂದಿತ್ತು ಅಂತಲೇ ಹೇಳ್ಬೋದು ಮಟನ್ ಸಾರು. ನೋಡಿ, ತಪ್ಪದೆ ನೀವು ಈ ಥರ ಒಮ್ಮೆ ಟ್ರೈ ಮಾಡಿ. ನಿಮ್ಮನೆಗೂ ಜಾಸ್ತಿ ಜಾಸ್ತಿ ಮಾಡುವಾಗ ಈ ರೀತಿಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿತ್ತು ಅಂತ ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಕಪರ್ದಿನಿ ಸ್ಪೆಷಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಾನು ಮಟನ್ ಸಾರು ಮುಗಿಸ್ಕೊಂಡು ಆಚೆ ಬರೋಷ್ಟರಲ್ಲಿ ಬಿರಿಯಾನಿ ರೆಡಿಯಾಗಿ ಹೋಗಿತ್ತು. ಬಿರಿಯಾನಿ ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ಫೈನಲಾಗಿ ಸ್ವಲ್ಪನೇ ಸ್ವಲ್ಪ ಬಿರಿಯಾನಿ ವೀಡಿಯೋನ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಹಾಗೆ ವಿಡಿಯೋದಲ್ಲಿ ವಾಯ್ಸಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಸಾರಿ, ದಯವಿಟ್ಟು ಕ್ಷಮಿಸಿ. ಹಾಗೆ ಮನೆಗೆ ಮಕ್ಕಳಿರೋದ್ರಿಂದ ವಾಯ್ಸಲ್ಲಿ ಡಿಸ್ಟರ್ಬೆನ್ಸ್ ಬರ್ತಾ ಇದೆ. ನೋಡಿ, ಇವಾಗ ಮಟನ್ ಸಾರು ಮುದ್ದೆ ಜೊತೆ ಮಟನ್ ಸಾರನ್ನು ಸರ್ವ್ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗೇನೋ ಬಂದಿತ್ತು, ಆದರೆ ತಿನ್ನೋಕ್ಕೆ ಆಗಲಿಲ್ಲ. ಯಾಕೆಂದರೆ ನಾವು ಜಾತ್ರೆ ಮಾಡಿದ್ದು ಶುಕ್ರವಾರ, ಇನ್ನು ಶನಿವಾರ ನಾನ್ ವೆಜ್ ಯಾರೂ ತಿನ್ನಲ್ಲ. ಹಂಗಾಗ್ಬಿಟ್ಟು ಭಾನುವಾರಕ್ಕೆಲ್ಲ ಅಳಿಸೋಗ್ಬಿಟ್ಟಿತ್ತು, ಎಲ್ಲ ಚೆಲ್ಬಿಟ್ವಿ. ತುಂಬಾ ವೇಸ್ಟ್ ಆಯಿತು ಈ ಸಲ ಮಟನ್ ಅಂತೂ. ಹಾಗೆ ವಿಡಿಯೋ ತುಂಬಾ ಲೆಂತಿ ಆಗಿದೆ, ಬೇಜಾರು ಮಾಡ್ಕೊಳ್ದಂಗೆ ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಹಬ್ಬ ಎಲ್ಲ ಮುಗಿದಾದ ನಂತರ ಲಾಸ್ಟಲ್ಲಿ ಕೊನೆಯಲ್ಲಿ ನಾವೆಲ್ಲ ಒಂದು ಫೋಟೋನ ತೊಗೊಂಡಿದ್ವಿ. ಇದೆಲ್ಲ ನಮ್ಮ ಫ್ಯಾಮಿಲಿನೇ, ಆಲ್ಮೋಸ್ಟ್ ನಮ್ಮ ಅಕ್ಕ ತಂಗಿದಿರು, ಹಾಗೆ ಅತ್ತೆದಿರು, ಚಿಕ್ಕಮ್ಮದಿರು ಇರೋದ್ರ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.
So beautiful. So L L L L.